Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ B V three eighty ಅನ್ನೋ ಒಂದು ವಿಶೇಷವಾದ ಕೋಳಿ ಸಾಕಾಣಿಕೆಯ ಕುರಿತು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಏನಪ್ಪ ಇದು B V three eighty ಅಂತಂದರೆ, ಇದು ಬೇರೆ ಜವಾರಿ ಕೋಳಿ ಥರನೇ ಇರುವಂತಹ ಇನ್ನೊಂದು B V three eighty ಅನ್ನೋ ಒಂದು ತಳಿಯ ಕೋಳಿಯಾಗಿದ್ದು, ಇದು ದಿನಾಲೂ ಅಂದರೆ ಪ್ರತಿದಿನ ಒಂದು ಮೊಟ್ಟೆಯನ್ನು ಇಡುತ್ತೆ. ಅಂದರೆ ಮುನ್ನೂರ ಅರವತ್ತೈದು ದಿನಕ್ಕೂ ಮುನ್ನೂರ ಅರವತ್ತೈದು ಮೊಟ್ಟೆ ಪ್ರತಿ ವರ್ಷ ಪೂರ್ತಿ ಮೊಟ್ಟೆ ಸಿಗುತ್ತೆ. ಸೊ ಈ ಮೊಟ್ಟೆಯನ್ನು ಸ್ಥಳೀಯವಾಗಿ ಆರ್ಗ್ಯಾನಿಕ್ ಮೊಟ್ಟೆ ಅಂತಲೂ ಕರೀತಾರೆ. ಅಂದರೆ ಇದಕ್ಕೆ ಈ ಒಂದು ಮೊಟ್ಟೆಯಲ್ಲಿ ಒಳ್ಳೆಯ ಪೋಷಕಾಂಶಗಳು ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಹಾಗಾಗಿ ಈ ಮೊಟ್ಟೆಯನ್ನು ಒಂದು ಆರ್ಗ್ಯಾನಿಕ್ ಮೊಟ್ಟೆ ಅಂತ ಸ್ಥಳೀಯವಾಗಿ ಕರೀತಾರೆ. ಈ ಮೊಟ್ಟೆಯನ್ನು ಎಂಟು ರೂಪಾಯಿಗೆ ಒಂದರಂತೆ ರಿಟೇಲಾಗಿ, ಅದೇ ರೀತಿಯಾಗಿ ಹೋಲ್ಸೇಲಾಗಿ ಹೋಲ್ಸೇಲಾಗಿ ಎಂಟು ರೂಪಾಯಿ, ಅದೇ ರಿಟೇಲಾಗಿ ಬೇಕಾದರೆ ಎಂಟು ರೂಪಾಯಿ ಹಂಗೆ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕೋಳಿ ಸಾಕೋದು ತುಂಬ ಸುಲಭ. ಆ ಒಂದು ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಥರ ಕೇಜ್ಗಳನ್ನು ಮತ್ತು ಕೋಳಿಗಳನ್ನು ತಂದು ಕಡಿಮೆ ಜಾಗದಲ್ಲಿ ಸಾಕ್ಬೋದು. ಸೊ ಒಂದು ಕೋಳಿ ಒಂದು ನೂರು ಕೋಳಿಯ ಒಂದು ಸಾಕಿದ್ರು ಅಂತಂದರೆ ಸೊ ಇದರಲ್ಲಿ ಪ್ರತಿದಿನ ಐದುನೂರು ರೂಪಾಯಿ ದುಡಿಬೋದು. ಕೇವಲ ಹತ್ತು ನಿಮಿಷ ನೀವು ಕೆಲಸ ಮಾಡಿದರೆ ಸಾಕು, ಹತ್ತು ನಿಮಿಷದಲ್ಲಿ ದಿನಕ್ಕೆ ಐದುನೂರು ರೂಪಾಯಿ ದುಡಿಬೋದು. ಸೊ ಈ ಒಂದು ಹೆಚ್ಚಿನ ಮಾಹಿತಿ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಈ ಕುರಿತಾದ ಒಂದು ವಿಡಿಯೋವನ್ನು ಹಾಕಿರ್ತೇನೆ, ಅಲ್ಲಿ ನೋಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.